ಇವತ್ತು ಕೊಟ್ಟಿರೋಂಥ ಮೊದಲನೇ ಟಾಸ್ಕ್ ಈಗ ಮುಕ್ತಾಯ ಆಗಿದೆ. ಈ ಟಾಸ್ಕು ಏನು ಅಂತ ನೋಡ್ತಾ ಹೋದರೆ, ಇದೊಂದು ಟಾಸ್ಕು ಒಂದು ಚಿಪ್ಪನ್ನು ಹಾಕಿಟ್ಟಿರ್ತಾರೆ. ಹಾಗೆ ಒಂದು ಗಾರ್ಡನ್ ಏರಿಯಾದಲ್ಲಿ ಒಂದು ಕಲರ್ಸ್ ಪೇಪರ್ಗಳನ್ನೆಲ್ಲ ಹಾಕಿಟ್ಟಿದ್ದಾರೆ. ಆ ಕಲರ್ಸ್ ಪೇಪರ್ಗಳನ್ನೆಲ್ಲ ತಗೋಬೇಕು. ಅದರೊಂದು ಪಾಯಿಂಟ್ಸ್ಗಳನ್ನ ಬರೆದಿಟ್ಟಿರ್ತಾರೆ. ಯಾರು ಅದನ್ನು ಜಾಸ್ತಿ ಕಲೆಕ್ಟ್ ಮಾಡ್ತಾರೆ ಅವರಿಗೆ ಇದ್ರ ಮೋಸ್ಟ್ಲಿ ಪಾಯಿಂಟ್ ಕೊಡ್ತಾರೆ ಅಂತ ಅನಿಸುತ್ತೆ. ಆ ಥರ ಒಂದು ಟಾಸ್ಕನ್ನು ಈಗ ಅರೇಂಜ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ರೋಚಕವಾಗಿದೆ. ಹಾಗೆ ಈ ಟಾಸ್ಕ್ ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ದಾರೆ. ಕೊನೆ ಕೊನೆಗೆ ಇದರಲ್ಲೂ ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿರೋದು ತುಂಬಾ ವಿಶೇಷ ಅಂತಲೂ ಕೂಡ ಹೇಳ್ಬೋದು. ಈನ ಇದರಲ್ಲೂ ಕೂಡ ತುಂಬ ಗಲಾಟೆಗಳು ಆಗಿದೆ. ಈ ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡೋ ಟೈಮಲ್ಲಿ ದೂಕಾಟ ನೂಕಾಟ ಶುರು ಆಗಿದೆ. ಆ ಸಮಯದಲ್ಲಿ ಸಂಗೀತ ಬಾಯಿನೂ ಕೂಡ ಹೊಡ್ಕೊಂಡಿದ್ದಾರೆ. ಕೊನೆ ಕನ್ಸೆಷನ್ ರೂಮ್ಗೆ ಬಂದಂಥ ಸಂಗೀತ ಅಲ್ಲೂ ಕೂಡ ಮತ್ತೆ ಕಣ್ಣೀರು ಹಾಕೊಂಡು ನನಗೆ ಇರೋಕ್ಕಾಗ್ತಿಲ್ಲ ಬಿಗ್ ಬಾಸ್, ದಯವಿಟ್ಟು ನನ್ನ ಬಿಟ್ಬಿಡಿ, ನಾನು ಹೋಗ್ತೀನಿ ಅಂತ ಹೇಳಿದ ಘಟನೆ ಕೂಡ ಇಲ್ಲಿ ನಡೀತಿದೆ. ಬಟ್ ಇಲ್ಲಿ ಏನಂತಂದರೆ ಎಲ್ಲದೂ ಕೂಡ ಮ್ಯೂಟ್ ಆಗಿ ಹೋಗ್ತದೆ. ಆ ಕಾರಣಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನಲ್ಲಿ ಏನು ಗೊತ್ತಾಗಲ್ಲ. ಅಂದಾಜು ಮಾಡಿ ಪ್ರೆಡಿಕ್ಟ್ ಮಾಡ್ಬೋದು, ಇದೇ ಥರ ನಡೀತಿರ್ಬೋದು ಅಂತ. ಅವ್ರು ಮಾತಾಡ್ತಾರೋ ಶೈಲಿ, ಅವ್ರು ಆಡ್ತಾರೋ ಜಗಳ, ಹಾಗೆ ಅವ್ರು ಹಾಕ್ತಾರೋ ಕಣ್ಣೀರೆಲ್ಲ ತೋರಿಸ್ತಾರೆ. ಅವ್ರು ಎಲ್ಲದೂ ಕೂಡ ಮ್ಯೂಟಲ್ಲಿ ಹೋಗ್ತದೆ. ಅದರಿಂದ ಇಷ್ಟನ್ನ ಗೊತ್ತಾಗ.